ನಾನು ಬ್ಯಾಂಗ್ಳೂರಿಗೆ ಬಂದಿದ್ದು ನನ್ನ ಮಗನ ಹುಡ್ಕೊಂಡೆ. ಅವ್ನು ಹುಟ್ಟಿದ ದಿನಾನೇ ಅವನ್ನ ಯಾರೋ ಆಗಂತುಕ ಎತ್ಕೊಂಡು ಹೋಗ್ಬಿಟ್ಟ. ಅಕ್ಷತ್ ಜೊತೆ ಡಿವೋರ್ಸ್ ಅಥವಾ ನನ್ನ ಹೆಸರಲ್ಲಿರೋ ಪ್ರಾಪರ್ಟಿ ಬಗ್ಗೆ ನಂಗೆ ಯಾವುದೇ ಆಸಕ್ತಿ ಇಲ್ಲ.
ಅದ್ ಸರಿ, ನೀನು ಅವನ್ನ ಇಷ್ಟು ವರ್ಷದ ನಂತರ ಎಲ್ಲಿ ಅಂತ ಹುಡುಕ್ತೀಯ? ಅದು ಅಲ್ಲದೆ ಅವನ್ ಕಳ್ದು ಹೋಗಿದ್ದು ಮುಂಬೈನಲ್ಲಿ, ನೀನಿಲ್ಲಿ ಹುಡುಕ್ತಿರೋದು ಬೆಂಗಳೂರಿನಲ್ಲಿ.
2 ದಿನದ ಹಿಂದೆ ಬ್ಯಾಂಗ್ಳೂರಿಂದ ಒಬ್ಬ ನನಗೆ ಕಾಲ್ ಮಾಡಿದ್ದ. ನನ್ನ ಮಗನ ಬಗ್ಗೆ ಎಲ್ಲ ವಿಷಯನೂ ಗೊತ್ತು ಅಂತ ಅಂದ. ಮೊದ್ಲು ಅವ್ನು ಕಾಲ್ ಮಾಡಿದಾಗ ಯಾರೋ ನನ್ನ ಜೊತೆ ತಮಾಷೆ ಮಾಡ್ತ್ಯಾರೆ ಅನ್ಕೊಂಡೆ. ಅದಾದ್ಮೇಲೆ ಅವ್ನು ಹೇಳಿದ ವಿಷಯ ಕೇಳಿ ಅವ್ನು ನಿಜ ಹೇಳ್ತಿದ್ದಾನೆ ಅನ್ನಿಸ್ತು.
ನೀನು ಸಂಜೆ ನನಗೆ ಹೋಟೆಲ್ ಲಾಬಿನಲ್ಲಿ ಸಿಗು. ಅಲ್ಲಿ ನಿನಗೆ ನಿನ್ನ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತೆ. ಹಾಗೆ ಸತ್ಯ ತಿಳ್ಕೊಳ್ಳೋದ್ರ ಬೆಲೆ ಗೊತ್ತಿದೆ ಅಲ್ವಾ ನಿಂಗೆ?
Aira, Aira, are you okay?
ಹಾಂ ಹಾಂ, ಆದರೆ ನಾನು ಇಲ್ಲಿದ್ದೀನಿ ಅಂತ ನಿಂಗೆ ಹೇಗೆ ಗೊತ್ತಾಯ್ತು?
ನೀನು ಇತ್ತೀಚೆಗಾದ ಆಕ್ಸಿಡೆಂಟಲ್ಲಿ ಯಾರು ಪ್ರಾಣ ಕಾಪಾಡ್ದ್ಯೋ ಅವನು ನನ್ನ ಫ್ರೆಂಡ್ ಸಿದ್ಧಾರ್ಥ್ ಭರದ್ವಾಜ್. ಅವನು ನಿನ್ನ ಹೆಸರು ಹೇಳ್ದ. ನಂತರ ನಾನು ನಿಮ್ಮ ಹಾಸ್ಪಿಟ್ಲಿಗೆ ಕಾಲ್ ಮಾಡಿ ಕೇಳಿದೆ. ಆಗ ಗೊತ್ತಾಯ್ತು ನೀನು ಬೆಂಗಳೂರಿಗೆ ಬಂದಿದ್ಯಾ ಅಂತ. <laughs> ಹಾಗೆ ನಾನು ನಿನ್ನ ಮೀಟ್ ಮಾಡೋಣ ಅಂತ ಬಂದೆ. ನಿನಗೆ ಗೊತ್ತಿರಲಿ ಅಂತ ಒಂದು ವಿಷಯ ಹೇಳ್ತೀನಿ. ನೀನೀಗ ಸ್ಟೇ ಮಾಡ್ತಿದ್ಯಲ್ಲ ಹೋಟೆಲ್, ಅದು ಕೂಡ ಸಿದ್ಧಾರ್ಥ್ ಭರದ್ವಾಜ್ ಅವ್ರದ್ದೇ.